ನಮ್ಮ ಹೆಸರು ಉಮಾಪತಿ ಅಡ್ವೊಕೇಟು. ಈಗ ನಾವು ನಿನ್ನೆ ವಿಜುವಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ವಿಜುವಲ್ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ಅಕ್ಯೂಸ್ಡ್ ಆಗಿರೋಂಥ ಆಕ್ಟರ್ ದರ್ಶನ್ ಮತ್ತೆ ಇನ್ನಿಬ್ರು ಹನ್ನೆರಡು ಜನನ್ನ ಪೊಲೀಸ್ ಕಸ್ಟಡಿ ತಗೊಂಡು ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇದರಿಂದ ಜನಕ್ಕೂ ತೊಂದರೆ ಆಗ್ತಾ ಐತೆ. ಇವನ್ ರೋಡಲ್ಲೆಲ್ಲ ಬ್ಯಾರಿಕೇಡ್ ಹಾಕಿದ್ದಾರೆ, ಇವನ್ ಸ್ಟೇಷನ್ ಅಲ್ಲೂ ಬ್ಯಾರಿಕೇಡ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಕಂಟಿನ್ಯೂಸ್ ಆಗಿ ನಮಗೆ ಬಂತು. ಇದು ಯಾಕೆ ಈ ಕೇಸಲ್ಲಿ ಈ ತರ ಮಾಡ್ತಿದ್ದಾರೆ ಪೊಲೀಸ್ ಅವರು ಅಂತ ಹೇಳ್ಬಿಟ್ಟು ನಮಗೂ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ಇವ್ರದ್ದು ಜೆನ್ಯೂನಿಟಿ ಅಂದ್ರೆ ಅವರು ಸತ್ಯಾಸತ್ಯತೆಯನ್ನು ತಿಳ್ಕೊಸ್ಕೊಂಡು ಹೋಗೋರ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ಸಿ ಸಿ ಟಿವಿ ಫುಟೇಜ್ಗಳು ಎಲ್ಲಾ ಸ್ಟೇಷನ್, ಎಲ್ಲಾ ರೂಮ್, ಇನ್ಕ್ಲೂಡಿಂಗ್ ಲಾಕಪ್ ರೂಮ್ ಆಗಿರ್ಬೋದು, ಮತ್ತೆ ಎಂಟ್ರೆನ್ಸ್, ಎಕ್ಸಿಟ್ ಗೇಟ್ ಎಲ್ಲಾ ಕಡೆ ಅವರು ಅಳವಡಿಸಲೇಬೇಕು. ಮತ್ತೆ ಆ ಫುಟೇಜ್ ಅನ್ನ ಮಿನಿಮಮ್ ಏಯ್ಟೀನ್ ಮಂತ್ಸ್ ಪ್ರಿಸರ್ವ್ ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ ನಾವು ಇಂದು ನಮ್ಮ ಸಂಘಟಕರಾದ ಸುಧಾ ಕಾಟ್ರು ಮತ್ತು ನರಸಿಂಹಮೂರ್ತಿ ಅವರ ಹೆಸರಲ್ಲಿ ನಾವು ಆರ್ ಟಿ ಅಪ್ಲಿಕೇಶನ್ ಹಾಕಿದ್ವಿ. ಆ ಸಿ ಸಿ ಟಿವಿ ಫುಟೇಜ್ ನಮಗೆ ಕೊಡಿ, ಹತ್ತನೇ ತಾರೀಕಿಂದ ಟಿಲ್ ಡೇಟ್ ಇವತ್ತಿನ ತನಕ ನಮಗೆ ಸಿ ಸಿ ಟಿವಿ ಫುಟೇಜ್ ಕೊಡಿ. ಅವಾಗ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಅವರಿಗೆ ನಿಜವಾಗ್ಲೂ ಫೇರ್ ಅಂಡ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದಾರ ಅಥವಾ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇದಾರ ಏನು ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೂ ಎರಡು ಅಪ್ಲಿಕೇಶನ್ ಅಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕೋಕೆ ನೆಸೆಸರಿ ಏನಿದೆ, ಪೊಲೀಸ್ ಸ್ಟೇಷನ್ಗೆ ಸೆಕ್ಯೂರಿಟಿ ಬೇಕು ಅಂತ ಯಾವ ಯಾವ ನೀಡಿದೆ? ಅದಕ್ಕೋಸ್ಕರನೇ ಈಗ ಇವರು ಒನ್ ಫಾರ್ಟಿ ಫೋರ್ ಸ್ಟೇಷನ್ಗೆ ಆಗ್ತದೆ ಅಂದ್ರೆ ಜನಗೆ ಹೆಂಗೆ ರಕ್ಷಣೆ ಮಾಡ್ತಾರೆ? ಅದಕ್ಕೋಸ್ಕರನ ಅದಕ್ಕೂ ಒಂದು ಡೀಟೇಲ್ಸ್ ಕೇಳಿದೀವಿ. ಮತ್ತೆ ಸ್ಪೆಷಲ್ ಪ್ರಿವಿಲೇಜಸ್, ಈಗ ಈಗ ಏನೋ ಒಂದು ಸ್ಪೆಷಲ್ ಟಾರ್ಪಲ್ ಹಾಕಿದಾರಂತೆ, entire station cover cover up ಮಾಡಿದ್ದಾರೆ, ಶಾಮಿಯಾನ ಹಾಕಿದ್ದಾರೆ.
ಶಾಮಿಯಾನ
ಇದನ್ನೆಲ್ಲ ಯಾಕೆ ಮಾಡಿದ್ದೀರಾ, ಯಾವ ಹೈಯರ್ ಆಫೀಸರ್ ನಿಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದೆಲ್ಲ ನಮಗೆ ಕಾಪೀಸ್ ಕೊಡಿ ಅಂತ ನಾವು ಕೇಳಿದ್ದೀವಿ. ಪೊಲೀಸ್ ಇನ್ಸ್ಪೆಕ್ಟರ್ ನಾವು ಮೀಟ್ ಮಾಡಿದ್ದೀವಿ, ಅವರು ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದಾರೆ. ಇಲ್ಲ, ನಾವು ಇವತ್ತಿಂದ ಎಲ್ಲಾ ಪಬ್ಲಿಕ್ಗೂ ಅಲೋ ಮಾಡ್ತಾ ಇದೀವಿ, ಬಟ್ ಸಮ ಅವರ ಅಭಿಮಾನಿಗಳು ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಹಾಕ್ತಿದೀವಿ. ಬಟ್ ಯಾರು ಬೇಕಾದ್ರೂ ಒಳಗಡೆ ಬರ್ಬೋದು, ಕಂಪ್ಲೇಂಟ್ ಕೊಡ್ಬೋದು. ಇವತ್ತು ಬೆಳಿಗ್ಗೆಯಿಂದ ಒಂದು ಹನ್ನೆರಡು ಜನ ಬಂದು ಹೋಗಿದಾರೆ ಅಂತ ನಮಗೆ ವಿಸಿಟರ್ ರಿಜಿಸ್ಟರ್ ತೋರಿಸಿದ್ದಾರೆ. ಅದಕ್ಕೋಸ್ಕರ ನಾವು ಈ ಒಂದು ಫೇರ್ ಇನ್ವೆಸ್ಟಿಗೇಷನ್ ಆಗ್ಲಿ ಆ ಉದ್ದೇಶದಿಂದ ನಾವು ಈಗ ಈ ಸ್ಟೇಷನ್ ಬಂದು ಮೀಟ್ ಮಾಡಿದ್ವಿ ಸರ್.
ಈ ವಾಲ್ ಕಟ್ಟಿರೋದು ಏನಂತ ಹೇಳಿದ್ರು ಸರ್? ಶಾಮಿಯಾನ ವಾಲ್ ಕಟ್ಟಿರೋದು ಏನಕ್ಕೆ ಅಂತ ಹೇಳಿದ್ರು?
ಅದೇ ಇಲ್ಲೆಲ್ಲ ಕಲ್ಲೆಲ್ಲ ಉದುರ್ತದೆ, ಆಮೇಲೆ ಕಲ್ಲುಗಳೆಲ್ಲ ಬೀಸಾಕ್ತಾರೆ, ಆಮೇಲೆ ಇಲ್ಲಿ ಮೀಡಿಯಾದವರು ಸ್ವಲ್ಪ ಎಕ್ಸರ್ಗೇಷನ್ ಮಾಡ್ಬಿಡ್ತಾರೆ.
ಅಂದ್ರೆ ಅಕ್ಕೋರ್ಡ್ ಆಗಿ ತೋರಿಸ್ತಾರೆ.
ಏನೋ ಒಬ್ರು ದರ್ಶನ ಬಂದ ತಕ್ಷಣ ಯಾರೋ ಬಂದ್ಬಿಟ್ರು ಅರೆಸ್ಟ್ ಮಾಡ್ಬಿಡು ಅಂತ ಹೇಳ್ಬಿಟ್ಟು ಎಕ್ಸರ್ಗೇಷನ್ ಮಾಡ್ತಾರೆ. ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ನಾವು ಇದನ್ನ ಹಾಕಿದೀವಿ ಅಂತ.
ಸರ್, ಒನ್ ಫಾರ್ಟಿ ಫೋರ್ ಇರೋದ್ರಿಂದ ಇನ್ನೂರು ಮೀಟರ್ ಒಳಗಡೆಯಿಂದ ಮೀಡಿಯಾದವ್ರು ಬಿಟ್ರೆ ಬೇರೆ ಯಾರು ಬರ್ತಾನೆ ಇಲ್ಲ.
ಹಾ
ಎಲ್ಲ ಒಬ್ರು ಇಬ್ರು ಕಂಪ್ಲೇಂಟ್ ಕೊಡಕ್ ಬರ್ತಿದ್ದಾರೆ.
ಅದಕ್ಕೆ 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 ನಾವು ಕೇಳಿದ್ವಿ.
ಮತ್ತೆ ಏನಕ್ಕೆ ಹಾಕ್ಬೇಕು ಸರ್ ಇದು?
ಈಗ ಪೊಲೀಸ್ ಕಮಿಷನರ್ ಪ್ರಕಾರ ಅವ್ರೇನೋ ವಾಪಸ್ ತಗೊಂತಾ ಇದೀನಿ ಅಂತ ಹೇಳಿದಾರೆ, ಬಟ್ ನಮ್ಗೆ ಇನ್ನೂ ರೈಟಿಂಗ್ ಅಲ್ಲಿ ಇಲ್ಲ, ಆರ್ಡರ್ ಇಲ್ಲ,
ಹೌದೌದೌದು, ಕೊಡ್ತೀನಿ.
ಕೊಡ್ಲೇಬೇಕು. ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಅದಕ್ಕೆ ಅವ್ರು ರಿಪ್ಲೈ ಕೊಡ್ಲೇಬೇಕು. ಅವರು ಡಿನೇ ಮಾಡಂಗಿಲ್ಲ ಅವರು.